ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ, ಶಾಲೆ ಮತ್ತು ಸಮಾಜ ಈ ವಿಷಯಕ್ಕೆ ಸಂಬಂಧಿಸಿದಂಗೆ ಕಟ್ಟಲ್ಲಿ ಲಿಂಗತ್ವದಲ್ಲಿನ ಪ್ರಮುಖ ರಚನೆಗಳು ಅಂದರೆ ಘಟಕ first, key constructions in gender. ವಿಶ್ವದ ಅತಿ ಬುದ್ಧಿವಂತ ಪ್ರಾಣಿ ಮಾನವ. ಆತ ಆದಿ ಮಾನವನಿಂದ ಆಧುನಿಕ ಮಾನವನಾಗುವವರೆಗೂ ಸಾಕಷ್ಟು ಪ್ರಯತ್ನಪೂರ್ವಕ ಕಾರ್ಯಗಳಾದ ಹಕ್ಕಿಯಂತೆ ಹಾರ್ತಾನೆ, ಮೀನಿನಂತೆ ಈಜ್ತಾನೆ. ಆದರೂ ಸಹ ಆತನಲ್ಲಿ ಆಲೋಚನೆಗಳು, ಸಿದ್ಧಾಂತಗಳು, ವರ್ತನೆಗಳು ಇದೇ ವೇಗದಲ್ಲಿ ಬದಲಾಗುವುದಿಲ್ಲ. ಕಾರಣ, ಅನಾದಿ ಕಾಲದಿಂದ ಹಲವು ಅನಿಷ್ಟ ಪದ್ಧತಿಗಳನ್ನು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾಯಿಸುತ್ತಾ ಬಂದಿದ್ದಾನೆ. ಅದರಲ್ಲಿ ಲಿಂಗ ತಾರತಮ್ಯ ಅಥವಾ ಸ್ತ್ರೀ ಶೋಷಣೆಯೂ ಒಂದು. ಇದು ಪುರುಷ ಪ್ರಧಾನ ಸಮಾಜ ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಈ ನಿಟ್ಟಿನಲ್ಲಿ ಲಿಂಗ, ಲಿಂಗತ್ವ, ಲಿಂಗ ಪರಿಕಲ್ಪನೆಗಳು ಹೊಸ ಸಹಸ್ರಮಾನದಲ್ಲಿ ಪ್ರಮುಖ ಅಂಶಗಳಾಗಿ ಪರಿಗಣಿಸಲ್ಪಟ್ಟಿವೆ. ತೀರಾ ಇತ್ತೀಚಿನವರೆಗೂ ಲಿಂಗ ಅಂದರೆ ಸೆಕ್ಸ್ ಹಾಗೂ ಲಿಂಗತ್ವ ಅಂದರೆ ಜೆಂಡರ್ ಎಂಬ ಪದಗಳನ್ನು ಲಿಂಗ ಎಂಬ ಅರ್ಥದಲ್ಲಿ ಸಂವಾದಿ ನೆಲೆಯಲ್ಲಿ ಬಳಸಲಾಗುತ್ತಿತ್ತು. ಆದರೆ ಲಿಂಗ ಹಾಗೂ ಲಿಂಗತ್ವ ಎರಡು ಬೇರೆ ಬೇರೆ ಪರಿಕಲ್ಪನೆಗಳೆಂಬುದನ್ನು ಈಗಾಗಲೇ ಅನೇಕ ವಿದ್ವಾಂಸರು ಸಮರ್ಥಿಸಿದ್ದಾರೆ. ಹಾಗಾದರೆ ಲಿಂಗತ್ವದ ಪದೋತ್ಪತ್ತಿಯನ್ನು ನೋಡೋದಾದರೆ, ಎಟಿಮೊಲಾಜಿಕಲ್ ಮೀನಿಂಗ್ ಆಫ್ ಜೆಂಡರ್, ಲಿಂಗತ್ವ ಎಂಬ ಪದ ಬಳಕೆಯ ಹಿಂದೆ ಸಮಾಜಶಾಸ್ತ್ರೀಯ ಪರಿಕಲ್ಪನೆಗಳಾದ ಗ್ರಹಿಕೆಗಳಿವೆ. ಲಿಂಗತ್ವ ಎಂಬ ಪದ ಆಂಗ್ಲ ಭಾಷೆಯ ಜೆಂಡರ್ ಎಂಬ ಪದದ ಸಂವಾದಿ ಪದವಾಗಿದ್ದು, ಇದು ಲ್ಯಾಟಿನ್ ಭಾಷೆಯ ಜೀನಸ್ ಎಂಬ ಪದದಿಂದ ಬಂದಿದೆ. ಜೀನಸ್ ಎಂದರೆ ಹುಟ್ಟು, ಬರ್ತ್, ಕುಟುಂಬ, ಫ್ಯಾಮಿಲಿ ಎಂಬ ಅರ್ಥವನ್ನು ನೀಡುತ್ತದೆ. ಒಟ್ಟಿನಲ್ಲಿ ಲಿಂಗತ್ವ ಎಂದರೆ ಸಾಮಾನ್ಯ ಅರ್ಥದಲ್ಲಿ ಹುಟ್ಟು, ಕುಟುಂಬ ಅರ್ಥವನ್ನು ನೀಡ್ಬೋದಾಗಿರ್ತದೆ. ಲಿಂಗತ್ವ ಎಂಬ ಪದದ ವಿಶಾಲ ಅರ್ಥವನ್ನು ಗಮನಿಸಿದಾಗ, ಸ್ತ್ರೀ ಪುರುಷರು ಕುಟುಂಬದ ಸನ್ನಿವೇಶದಲ್ಲಿ ನಿರ್ವಹಿಸುವ ಸಮಾಜೋ ಸಾಂಸ್ಕೃತಿಕ ನಿರ್ವಚನವೇ ಲಿಂಗತ್ವ ಅಂತ ಹೇಳ್ಬೋದು. ನಾವು ವಾಸಿಸುವ ಸಮಾಜ ಗಂಡು ಹಾಗೂ ಹೆಣ್ಣನ್ನು ಪ್ರತ್ಯೇಕಿಸಿ ಈ ಎರಡೂ ವರ್ಗಗಳಿಗೆ ಸಾಮಾಜಿಕ ಪಾತ್ರಗಳ ಹಿನ್ನೆಲೆಯಲ್ಲಿ ಲಿಂಗತ್ವ ಎಂಬ ಪರಿಕಲ್ಪನೆಯನ್ನು ಗ್ರಹಿಸಬಹುದು. ಸ್ತ್ರೀ ಪುರುಷರಿಗೆ ಸಂಬಂಧಿಸಿದ ಸಾಮಾಜಿಕ ವಾಸ್ತವಗಳನ್ನು ವಿಶ್ಲೇಷಿಸುವ ಸಾಧನವಾಗಿ ಲಿಂಗತ್ವ ಪರಿಕಲ್ಪನೆಯ ಬಳಕೆ ಸೂಕ್ತ.
ಗಂಡು ಮತ್ತು ಹೆಣ್ಣಿನ ನಡುವಿನ ಭೇದಕ್ಕೆ ಅವರ ಜೈವಿಕ ರಚನೆಯೇ ಕಾರಣ. ಈ ಕಾರಣ ಜೈವಿಕ ರಚನೆಯಿಂದಾಗಿ ಪುರುಷ ಪ್ರಬಲರು, ಸ್ತ್ರೀಯರು ದುರ್ಬಲರು. ದುರ್ಬಲರಾದ ಸ್ತ್ರೀಯರಿಗೆ ಸ್ವಾತಂತ್ರ್ಯವಿಲ್ಲ, ಅವರು ಗಂಡಿನ ಅಡಿಯಾಳಿನಂತೆ ಬದುಕಬೇಕು ಎಂದು ಪರಂಪರಾಗತ ಸಮಾಜಗಳು ನಿಶ್ಚಯಿಸಿದವು. ಹೀಗಾಗಿ ಗಂಡು ಹೆಣ್ಣಿನ ಮೇಲೆ ತನ್ನ ಪ್ರಭುತ್ವವನ್ನು ಸಾಧಿಸಿ ದಬ್ಬಾಳಿಕೆ ನಡೆಸಿದರೆ ಹೆಣ್ಣು ಸಹಿಸಿಕೊಂಡಿರುವುದು ತೀರಾ ಸಹಜವಾದ ಅಂಶವಾಗಿದೆ. ಲಿಂಗ ಬೇರೆ, ಲಿಂಗತ್ವ ಬೇರೆ, ಎರಡೂ ಒಂದೇ ಅಲ್ಲ ಅಂತ ತಿಳಿಯಲು ಲಿಂಗತ್ವ ಪರಿಕಲ್ಪನೆ ಸಹಕಾರಿಯಾಗಿದೆ. ಈ ಭೂಮಿಯ ಮೇಲೆ ಮನುಷ್ಯ ಜೀವಿಗಳು ಸಾಮಾನ್ಯವಾಗಿ ಒಂದು ಗಂಡು ಅಥವಾ ಹೆಣ್ಣು ಆಗಿ ಜನಿಸುತ್ತವೆ. ಹುಟ್ಟಿದ ಮನುಷ್ಯನ ಲಿಂಗ ನಿರ್ಧಾರವಾಗುವುದು ಅವರು ಪಡೆದಿರುವ ಜನನಾಂಗಗಳ ದೆಸೆಯಿಂದಾಗಿ. ಆದರೆ ಈ ಸಮಾಜದಲ್ಲಿ ಗಂಡು ಅಲ್ಲದ ಹೆಣ್ಣು ಅಲ್ಲದ, ಗಂಡಾದರೂ ಹೆಣ್ಣಿನಂತೆ ವರ್ತಿಸುವ ತೃತೀಯ ಲಿಂಗಿಗಳಿದ್ದಾರೆ. ಅವರಿಗೂ ಬಾಳಿ ಬದುಕುವ ಹಕ್ಕಿದೆ ಎಂಬುದನ್ನು ಇತ್ತೀಚಿನ ವರ್ಷಗಳಲ್ಲಿ ಪ್ರಗತಿಪರ ರಾಷ್ಟ್ರಗಳು ಗುರುತಿಸತೊಡಗಿವೆ. ಆದರೆ ಪ್ರತಿಯೊಂದು ಸಮಾಜದಲ್ಲೂ ರೂಢಿಗತವಾಗಿರುವ ಸಂಸ್ಕೃತಿಯ ಹುಡುಗ ಹುಡುಗಿ, ಗಂಡು ಹೆಣ್ಣು ಅಥವಾ ಗಂಡಸು ಮತ್ತು ಹೆಂಗಸನ್ನು ನೋಡುವ ದೃಷ್ಟಿ ಅನನ್ಯವಾದದ್ದು. ಈ ನೋಟದ ಮೂಲಕವೇ ಸಮಾಜವು ಗಂಡು ಹೆಣ್ಣುಗಳಿಗೆ ನಿರ್ದಿಷ್ಟವಾದ ಪಾತ್ರಗಳನ್ನು, ಗುಣಲಕ್ಷಣಗಳನ್ನು, ಸ್ಪಂದನಗಳನ್ನು ಒದಗಿಸುತ್ತದೆ. ಹೀಗೆ ಹುಟ್ಟಿನಿಂದ ಗಂಡು ಮತ್ತು ಹೆಣ್ಣು ಬೇರೆ ಬೇರೆ ಎಂಬುದನ್ನು ಪ್ರಮಾಣೀಕರಿಸಲು ಆಯೋಜಿಸಲಾಗುವ ಸಾಮಾಜಿಕ ಸಾಂಸ್ಕೃತಿಕ ಗುಣಲಕ್ಷಣಗಳ ಪ್ರಕ್ರಿಯೆಯೇ ಒಂದು ಬಗೆಯಲ್ಲಿ ಸಮಾಜೋ ಸಾಂಸ್ಕೃತಿಕ ಲಿಂಗೀಕರಣ. ಪ್ರತಿಯೊಂದು ಸಮಾಜವು ಹುಡುಗ ಹುಡುಗಿಯನ್ನು ಗಂಡು ಹೆಣ್ಣು ಆಗಿ ಮತ್ತೆ ಗಂಡಸು ಹೆಂಗಸು ಆಗಿ ಪರಿವರ್ತಿಸಿ ವಿವಿಧ ಗುಣಲಕ್ಷಣಗಳನ್ನು, ವರ್ತನಾ ವಿನ್ಯಾಸಗಳನ್ನು, ಪಾತ್ರಗಳನ್ನು, ಜವಾಬ್ದಾರಿಗಳನ್ನು, ಹಕ್ಕುಗಳನ್ನು, ಕರ್ತವ್ಯಗಳನ್ನು ಹಾಗೂ ನಿರೀಕ್ಷೆಗಳನ್ನು ತಿಳುವಳಿಕೆಯಾಗಿ ನೀಡುತ್ತದೆ. ಜೊತೆಗೆ ಬಳುವಳಿಗೆಯಾಗಿಯೂ ಸಹ ಇರುತ್ತದೆ. ಈ ಸಾಮಾಜಿಕ ಸಾಂಸ್ಕೃತಿಕ ಬಳುವಳಿಯ ದೆಸೆಯಿಂದಾಗಿ ಮಾನಸಿಕ, ಸಾಮಾಜಿಕ, ಚಾರಿತ್ರಿಕ ಹಾಗೂ ಸಾಂಸ್ಕೃತಿಕ ಸ್ವರೂಪದ ಲಿಂಗತ್ವ ಒಡಮೂಡುತ್ತದೆ. ಲಿಂಗವಾದರೂ ಕೇವಲ ಜೈವಿಕ ಸ್ವರೂಪದ್ದಾಗಿರುತ್ತದೆ. ಆ್ಯನ್ ಓಕ್ಲೆ ಪ್ರಕಾರ ಲಿಂಗತ್ವವು ಸಂಸ್ಕೃತಿಗೆ ಸಂಬಂಧಪಟ್ಟಿದೆ. ಅದು ಗಂಡು ಹೆಣ್ಣನ್ನು ಪುರುಷ ಹಾಗೂ ಸ್ತ್ರೀ ಎಂದು ಸಾಮಾಜಿಕವಾಗಿ ವರ್ತಿಸುವುದನ್ನು, ವರ್ಗೀಕರಿಸುವುದನ್ನು ಸೂಚಿಸುತ್ತದೆ. ಹುಡುಗನೋ ಹುಡುಗಿಯೋ, ಗಂಡೋ ಹೆಣ್ಣೋ ಎಂಬುದನ್ನು ನೀವು ಜೈವಿಕವಾಗಿ ಪತ್ತೆ ಹಚ್ಚಬಹುದು. ಆದರೆ ಗಂಡಸು ಹೆಂಗಸು, ಪುರುಷ ಸ್ತ್ರೀ ಎಂದು ನಾವು ದೇಶ ಕಾಲಗಳ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕವಾಗಿ ಮಾತ್ರವೇ ನಿರ್ಧರಿಸಬಹುದು. ಲಿಂಗತ್ವಕ್ಕೆ ಜೈವಿಕ ಮೂಲವಿಲ್ಲ. ಲಿಂಗತ್ವ ಹಾಗೂ ಲಿಂಗದ ನಡುವಿನ ಸಂಬಂಧ ನೈಸರ್ಗಿಕವಾದುದಲ್ಲ ಎಂದಿದ್ದಾರೆ. ಲಿಂಗತ್ವದ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಜೆಂಡರ್. ಲಿಂಗತ್ವ ಎಂಬುದು ಸಾಮಾಜಿಕ ಸಾಂಸ್ಕೃತಿಕ ಕಲ್ಪಿತ. ಲಿಂಗತ್ವ ಎಂಬುದು ಮಾನವ ನಿರ್ಮಿತ. ಲಿಂಗತ್ವವು ಪುರುಷ ಸ್ತ್ರೀಯ ಗುಣಲಕ್ಷಣಗಳನ್ನು, ನಡವಳಿಕೆಗಳನ್ನು, ಕ್ರಮಗಳನ್ನು, ಪಾತ್ರಗಳು, ಹೊಣೆಗಾರಿಕೆಯನ್ನು ಧ್ವನಿಸುತ್ತವೆ. ಲಿಂಗತ್ವ ಪರಿಕಲ್ಪನೆಯು ವ್ಯತ್ಯಯಕ್ಕೆ ಒಳಗಾಗುತ್ತದೆ ಹಾಗೂ ಲಿಂಗತ್ವವು ಕಾಲ, ದೇಶ, ಸಂಸ್ಕೃತಿ, ಕುಟುಂಬಬದ್ಧವಾಗಿ ಬದಲಾಗಬಹುದು. ಲಿಂಗತ್ವವು ರೂಢಿ ಸಂಪ್ರದಾಯ, ಆಚಾರ ವಿಚಾರಗಳ ಆಧಾರಿತ ಪರಿವರ್ತನೆಗೆ ಶೀಲವಾದದ್ದು. ಕಮಲಾ ಬಾಸಿನ್ ಅಭಿಪ್ರಾಯಪಡುವಂತೆ ಲಿಂಗ ಎಂಬುದು ನಾವು ಪ್ರಾಕೃತಿಕ ಲಿಂಗವೆಂದು, ಲಿಂಗತ್ವ ಅಂದರೆ ಜೆಂಡರ್ ಅನ್ನು ಸಾಮಾಜಿಕ ಲಿಂಗವೆಂದು ಕರೆಯಬಹುದು ಅಂತ ಹೇಳಿದ್ದಾರೆ. ಆದರೆ ಗಂಡಿನ ದೇಹ ಅಥವಾ ಹೆಣ್ಣಿನ ದೇಹದ ಕಾರಣಗಳಿಂದಲೇ ನಮ್ಮಂತಹ ಪಾತ್ರಗಳು, ನಿರೀಕ್ಷೆಗಳು, ಜವಾಬ್ದಾರಿಗಳು ನಿರ್ಧಾರವಾಗುತ್ತವೇನೋ ಎಂಬುದು ಇಲ್ಲ. ಏಕೆಂದರೆ ಗಂಡು ಮಾಡಬಹುದಾದ ಬಹಳಷ್ಟು ಕೆಲಸಗಳನ್ನು ಹೆಣ್ಣು ಮಾಡಬಲ್ಲಳು. ಅದರಂತೆಯೇ ಹೆಣ್ಣು ಮಾಡುವ ಬಹುಪಾಲು ಕೆಲಸಗಳನ್ನು ಗಂಡು ಮಾಡಬಲ್ಲ. ಆದರೆ ವಾಸ್ತವದಲ್ಲಿ ಯಾವುದು ಪ್ರಾಕೃತಿಕ ಹಾಗೂ ಸಾಮಾಜಿಕ ಎಂಬುದನ್ನು ಸ್ಥಾಪಿಸುವುದು ಸುಲಭವಲ್ಲ. ಏಕೆಂದರೆ ಒಂದು ಗಂಡು ಮಗು ಜನಿಸಿದರೆ ಕುಟುಂಬದಲ್ಲಿ ಲಿಂಗೀಕರಣದ ಪ್ರಕ್ರಿಯೆ ಆರಂಭವಾಗುತ್ತದೆ. ಉದಾಹರಣೆಗೆ, ಗಂಡು ಮಗು ಹುಟ್ಟಿದೊಡನೆಯೇ ಕುಟುಂಬದಲ್ಲಿ ಸಂಭ್ರಮೋತ್ಸಾಹಗಳಿಗೆ ಪಾರವೇ ಇರುವುದಿಲ್ಲ. ವಂಶೋದ್ಧಾರಕ, ಕುಲೋದ್ಧಾರಕ ಪುತ್ರ, ಫುನ್ ಎಂದರೆ ನರಕದಿಂದ ಪಾರು ಮಾಡುವವನು ಎಂದು ತಂದೆ ತಾಯಿ ಆನಂದದಿಂದ ತುಂಬಿರುತ್ತಾರೆ. ಊರಿಗೆಲ್ಲ ಸಿಹಿ ಹಂಚುತ್ತಾರೆ. ಆದರೆ ಅದೇ ಹೆಣ್ಣು ಹುಟ್ಟಿದರೆ ನಷ್ಟದ ಖಾತೆ ತೆರೆಯಿತು ಎಂದು ದುಃಖಿಸುತ್ತಾರೆ. ಗಂಡು ಮಕ್ಕಳಿಗೆ ಉತ್ತಮ ಆಹಾರ, ಬಟ್ಟೆ, ವಿದ್ಯೆ, ಪ್ರೀತಿಯನ್ನು ಧಾರೆ ಎರೆಯುತ್ತಾರೆ. ಗಂಡು ಮಕ್ಕಳು ಧೈರ್ಯಶಾಲಿಗಳಾಗಿರಬೇಕು, ಗಟ್ಟಿಗರಾಗಿರಬೇಕು ಎಂದು ಪ್ರೋತ್ಸಾಹಿಸಲಾಗುತ್ತದೆ. ನೀತಿ ನಿಯಮಗಳನ್ನು ಸಡಿಸಲಾಗುತ್ತದೆ. ಹೆಣ್ಣು ಮಕ್ಕಳಾದರೆ ತಗ್ಗಿ ಬಗ್ಗಿ ನಡೆಯಬೇಕು, ವಿನಯಶೀಲರಾಗಿರಬೇಕು, ಮನೆ ಬಿಟ್ಟು ಹೊರಗಡೆ ಹೋಗಬಾರದು ಎಂದು ನಿರೀಕ್ಷಿಸಲಾಗುತ್ತದೆ. ಹೆಣ್ಣು ಮಗು ಸೈಕಲ್ ತುಳಿಯುವುದನ್ನು, ಮರವೇರುವುದನ್ನು, ಜೀಪು ಓಡಿಸುವುದನ್ನು ಅಥವಾ ಹುಡುಗರ ಜೊತೆ ಚಡ್ಡಿ, ಪ್ಯಾಂಟು, ಶರ್ಟು ಧರಿಸುವುದನ್ನು ನಿಷೇಧಿಸುವ ಯಾವ ಅಂಶವೂ ಹೆಣ್ಣಿಗೆ ದೇಹದಲ್ಲಿಲ್ಲ. ಹೆಣ್ಣಿನಂತೆಯೇ ಗಂಡು ಮಕ್ಕಳು ಬೊಂಬೆಯಾಟ ಆಡುವುದನ್ನು, ತಾಯಿಗೆ ಅಡುಗೆ ಮಾಡುವುದನ್ನು ಸಹಕರಿಸುವುದನ್ನು, ಪಾತ್ರೆ ತೊಳೆಯುವುದನ್ನು, ಕಸಗುಡಿಸುವುದನ್ನು, ಚಿಕ್ಕ ಮಕ್ಕಳನ್ನು ನೋಡಿಕೊಳ್ಳುವುದನ್ನು ನಿರ್ಬಂಧಿಸುವ ಯಾವ ಅಂಶವೂ ಗಂಡಿನ ದೇಹದಲ್ಲಿರುವುದಿಲ್ಲ. ಆದರೆ ಈ ಎಲ್ಲ ವ್ಯತ್ಯಾಸಗಳು ಸಾಂಸ್ಕೃತಿಕ ಸಾಮಾಜಿಕ ಲಿಂಗ ವ್ಯತ್ಯಾಸಗಳು. ಇವೆಲ್ಲವೂ ಸಮಾಜ ದೃಷ್ಟಿ ಲಿಂಗತ್ವ ಎಂಬ ಸಾಮಾಜಿಕ ಸಾಂಸ್ಕೃತಿಕ ಗುಣಲಕ್ಷಣಗಳ ಮೊತ್ತ. ನೈಸರ್ಗಿಕವಲ್ಲ ಎಂಬುದಕ್ಕೆ ಪುರಾವೆಗಳಿವೆ. ಆದರೆ ಅದರ ಕಲ್ಪನೆ ಕಾಲದಿಂದ ಕಾಲಕ್ಕೆ, ಸಮಾಜದಿಂದ ಸಮಾಜಕ್ಕೆ ಹಾಗೂ ವಿವಿಧ ಸಮುದಾಯಗಳಲ್ಲಿ ಬದಲಾಗುತ್ತಿರುತ್ತವೆ. ಉದಾಹರಣೆಗೆ, ಮೇಲು ಮಧ್ಯಮ ಸೇರಿದ ಹುಡುಗಿಯರು ಶಾಲೆ ಹಾಗೂ ಮನೆಯ ಪ್ರಪಂಚಕ್ಕೆ ಸೀಮಿತವಾದರೆ, ಬುಡಕಟ್ಟು ಗುಂಪುಗಳಿಗೆ ಸೇರಿದ ಹೆಣ್ಣು ಮಕ್ಕಳು ಕಾಡಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸಿಕೊಂಡು, ದನಕರುಗಳನ್ನು ಮೇಯಿಸಿಕೊಂಡು, ಹಣ್ಣು ಹಂಪಲನ್ನು ಸಂಗ್ರಹಿಸಿಕೊಂಡು, ಮರ ಹತ್ತಿ ಇಳಿದು ಸೌದೆ ಉರುವಲು ಸಂಗ್ರಹಿಸಿಕೊಂಡು ಬರುತ್ತಾರೆ. ಈ ಇಬ್ಬರೂ ಹುಡುಗಿಯರೇ. ಆದರೆ ಇಬ್ಬರ ಸಾಮರ್ಥ್ಯಗಳು, ನಿರೀಕ್ಷೆಗಳು, ಕನಸುಗಳು, ಆಸೆಗಳು ಅವರ ದೇಹ ಒಂದೇ ತೆರನಾಗಿದ್ದರೂ ಸಹ ಭಿನ್ನ ಭಿನ್ನವಾಗಿ ಅರಳುತ್ತವೆ. ಏಕೆ? ನಮ್ಮ ದೇಹವನ್ನೂ ಕೂಡ ನಾವು ಮತ್ತು ನಮ್ಮ ಸಮಾಜ ಹಾಗೂ ಸಂಸ್ಕೃತಿ ಬದಲಿಸಬಹುದು. ದೇಹದ ಗಾತ್ರ, ಆಕಾರ ಹಾಗೂ ಉಪಯೋಗ ಮತ್ತು ನಿರುಪಯೋಗ, ದುರ್ಬಳಕೆ ಮೂಲಕ ನಾವು ಬದಲಾಗಬಹುದಲ್ಲವೇ? ಸ್ತ್ರೀ ಪುರುಷ ಕುಸ್ತಿಪಟುಗಳು, ಕ್ರೀಡಾಪಟುಗಳು, ನೃತ್ಯಾಂಗನೆಯರ ಯೋಗಾಭ್ಯಾಸಗಳು, ದೇಹದಾರ್ಢ್ಯ ಅಭ್ಯಾಸಗಳು, ವಿಶ್ವಸುಂದರಿಯರ ದೇಹವನ್ನು ನಿದರ್ಶನವಾಗಿ ನೋಡಬಹುದು. ಸಂತಾನ ಪ್ರಾಪ್ತಿಯಾಗಿಯೋ ಎಂಬಂತೆ ಹೆಣ್ಣಿನ ದೇಹ ರೂಪುಗೊಂಡಿದೆ. ಆದರೆ ಹೆಣ್ಣು ಮಕ್ಕಳನ್ನು ಪಡೆಯಬೇಕೇ ಬೇಡವೇ, ಎಷ್ಟೋ ಮಕ್ಕಳನ್ನು ಹಡೆಯಬೇಕೇ, ಎರಡು ಮಕ್ಕಳ ನಡುವಿನ ಅಂತರ ಎಷ್ಟಿರಬೇಕು ಎಂಬುದನ್ನು ಈಗ ಹೆಣ್ಣು ಮಕ್ಕಳು ನಿರ್ಧರಿಸಬಹುದು. ಪ್ರಾಣಿಗಳಲ್ಲಿ ಹೆಣ್ಣು ಮಕ್ಕಳ ಮಟ್ಟಿಗೆ ಸಂತಾನೋತ್ಪತ್ತಿ ಅನಿವಾರ್ಯವಾಗುವಂತೆ ಮನುಷ್ಯರಲ್ಲಿ ಹೆಂಗಸರು ಸಂತಾನೋತ್ಪತ್ತಿ ಮಾಡಲಾಗದ ಹೆಂಗಸರೂ ಇದ್ದಾರೆ, ಸಂತಾನೋತ್ಪತ್ತಿಯನ್ನು ನಿರಾಕರಿಸುವ ಸ್ತ್ರೀಯರೂ ಇದ್ದಾರೆ. ಆದರೆ ಕಮಲಾ ಭಾಸಿನ್ ಅವರ ಪ್ರಕಾರ ಒಂದು ಸೂಕ್ತಿ ತುಂಬ ಅರ್ಥಗರ್ಭಿತವಾಗಿದೆ. ಓರ್ವ ಹೆಂಗಸು ಅಡುಗೆ ಮಾಡಲು ಸಾಧ್ಯ ಎಂದಾದರೆ ಗಂಡಸಿಗೂ ಆ ಕೆಲಸ ಸಾಧ್ಯ. ಏಕೆಂದರೆ ಹೆಂಗಸು ತನ್ನ ಗರ್ಭಕೋಶದ ನೆರವಿನಿಂದ ಅಡುಗೆ ಮಾಡುವುದಿಲ್ಲ. ತಾತ್ಪರ್ಯವೆಂದರೆ ಸಮಾಜದಲ್ಲಿ ಗಂಡು ಹೆಣ್ಣು ಅನುಭವಿಸುವ ಸಾಮಾಜಿಕ ಸ್ಥಾನಮಾನ, ಘನತೆ, ಗೌರವ, ಅಂತಸ್ತು ಇವೆಲ್ಲ ಸಾಮಾಜಿಕ ಸಾಂಸ್ಕೃತಿಕವಾಗಿ ನಿರ್ಧರಿತವಾದದ್ದು. ಇದರಲ್ಲಿ ಪ್ರಕೃತಿಯವಾದದ್ದಲ್ಲ, ಪ್ರಕೃತಿಯ ಪಾಲು ಏನೂ ಇರುವುದಿಲ್ಲ. ಇದು ಮಾನವಕೃತ. ಹೆಂಗಸು ಕೀಳು, ಗಂಡಸು ಮೇಲು, ಹೆಂಗಸರಿಗೆ ಕೆಲವೇ ಹಕ್ಕುಗಳು, ಕೆಲವೇ ಕೆಲವು ಸಂಪನ್ಮೂಲಗಳು, ಮಿತ ಅಧಿಕಾರ, ಅಧಿಕ ದುಡಿಮೆ, ಕಡಿಮೆ ಕೂಲಿ, ನಿರ್ಧಾರ ಮಾಡುವ ಅವಕಾಶಗಳು ಸೀಮಿತ ಎಂಬುದೆಲ್ಲ ನಿರ್ಧಾರಿತ ಮಾಡಿದ್ದು ಪ್ರಾಕೃತಿಕ ಲಿಂಗವಲ್ಲ, ಬದಲಾಗಿ ಸಾಮಾಜಿಕ ಲಿಂಗ ಅಥವಾ ಲಿಂಗತ್ವ ಎಂಬುದನ್ನು ನಾವು ಮನಗಾಣಬಹುದಾಗಿದೆ. ಇದಿಷ್ಟು ಈ ತರಗತಿಗೆ ಸಾಕು. ಮುಂದಿನ ತರಗತಿಯಲ್ಲಿ ಪಿತೃಪ್ರಭುತ್ವ, ಅಧಿಕಾರ, ಸಂಪನ್ಮೂಲಗಳು ಮತ್ತು ಅವಕಾಶಗಳು, ಲಿಂಗ ಅಂದರೆ patriarchy, power, resources and opportunities, sex ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. Okay, thank you, thank you very.